ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ಕೆಲವು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಹಲವಾರು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ನಿನ್ನೆ ಹಾಗೂ ಇವತ್ತು ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಬಹುದು. ಇಪ್ಪತ್ತೆಂಟು ವರ್ಷಗಳ ದಾಖಲೆ ಕೂಡ ನಮ್ಮ ಮಾರ್ಕೆಟ್ ಇವತ್ತು ಅಳಿಸಿ ಹಾಕಿದೆ, ಅದ್ರ ಬಗ್ಗೆ ಕೂಡ ನೀವು ತಿಳ್ಕೊಳ್ಬಹುದು. ಹಾಗೆ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ನ್ಯೂಸ್ ಬಂದು ಟಾಟಾ ಪವರ್ಗೆ ಸಂಬಂಧಪಟ್ಟಂತಹ ನ್ಯೂಸ್ ನೋಡಬಹುದು. Euler Motors joins hands with Tata Power Renewables for fast chargers. Fast charging ಗೆ ಸಂಬಂಧಪಟ್ಟಂತೆ ಯೂಲರ್ ಮೋಟಾರ್ಸ್ ಟಾಟಾ ಪವರ್ ರಿನ್ಯೂವಬಲ್ಸ್ ನ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಟಾಟಾ ಪವರ್ ರಿನ್ಯೂವಬಲ್ಸ್ ಬಂದು ಟಾಟಾ ಪವರ್ ನ ಸಬ್ಸಿಡಿಯರಿ ಕಂಪನಿ. ಹಾಗಾಗಿ ಇದರಿಂದ ಬರುವಂತ ಲಾಭ ಟಾಟಾ ಪವರ್ಗೆ ಆಗುವಂತದ್ದು. ನೋಡೋದಿಲ್ಲಿ, Electric commercial vehicle maker Euler Motors on Monday said it has tied up with Tata Power Renewables for fast charging as per the long term memorandum of understanding. Tata Power Renewables will provide fast chargers for the customers of Euler Motors, the company said in a statement. ಅಂದ್ರೆ ಲಾಂಗ್ ಟರ್ಮ್ ಒಪ್ಪಂದವನ್ನ ಮಾಡ್ಕೊಂಡಿದೆ. ಕಂಪನಿಯ ಕಸ್ಟಮರ್ಸ್ಗೆ ಟಾಟಾ ಪವರ್ ರಿನ್ಯೂವಬಲ್ಸ್ ಚಾರ್ಜಿಂಗ್ ಸರ್ವಿಸ್ ಅನ್ನ ಪ್ರೊವೈಡ್ ಮಾಡುತ್ತೆ. ಎರಡನೇ ನ್ಯೂಸ್ ಬಂದು ನೋಡಬಹುದು, Indorama Ventures to buy minority stake in E P L Limited from Blackstone. E P L Limited ಅಲ್ಲಿ ಮೈನಾರಿಟಿ ಸ್ಟೇಕ್ ಅನ್ನ ಇಂಡೋರಮಾ ವೆಂಚರ್ಸ್ ತಗೊಳ್ಳೋ ಅಂತ ನ್ಯೂಸ್ ಬಂದಿದೆ ಬ್ಲಾಕ್ ಸ್ಟೋನ್ ಇಂದ. ಬ್ಲಾಕ್ ಸ್ಟೋನ್ ಅವರು ಸುಮಾರು ಇನ್ನೂರ ನಲವತ್ತು ರೂಪಾಯಿ ಪರ್ ಶೇರ್ ವ್ಯಾಲ್ಯೂ ನಲ್ಲಿ ಇಂಡೋರಮಾಗೆ ಇ ಪಿ ಎಲ್ ಸ್ಟೇಕ್ ಅನ್ನ ಸೇಲ್ ಮಾಡ್ತಾ ಇದ್ದಾರೆ. ಇದೊಂದು ಪ್ಯಾಕೇಜಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನೋಡಬಹುದು, Indorama will acquire twenty four point nine percent, ಅಂದ್ರೆ ನಿಯರ್ಲಿ ಇಪ್ಪತ್ತೈದು ಪರ್ಸೆಂಟ್ ಸ್ಟೇಕ್ ಅನ್ನ ಬ್ಲಾಕ್ ಸ್ಟೋನ್ ಇಂದ ತಗೊಂಡಿದೆ ಇ ಪಿ ಎಲ್ ಲಿಮಿಟೆಡ್ ಅಲ್ಲಿ. ಸ್ಟಾಕ್ ಅಲ್ಲಂತೂ ಇವತ್ತು around eight percent down fall ನೋಡ್ಲಿಕ್ಕೆ ಸಿಕ್ಕಿದೆ ಈ ಡೀಲ್ ನ ನಂತರ. ನಂತರ ಭಾರತಿ ಏರ್ಟೆಲ್ ಕೂಡ ಇವತ್ತು ಸುದ್ದಿ ಮಾಡ್ತಾ ಕಾರಣ ನೋಡಬಹುದು, ಆಪಲ್ ಜೊತೆ ಕಂಪನಿ ಪಾರ್ಟ್ನರ್ಶಿಪ್ ಅನ್ನ ಮಾಡ್ಕೊಂಡಿದೆ. ನೋಡಬಹುದು, This strategic partnership with Apple will allow Airtel customers to get exclusive access to premium, compelling drama and comedy series, features, films, groundbreaking documentaries and kids and family entertainment. Additionally, Apple Music's unmatched library across multiple languages. Airtel customers Apple ನ ಈ ಸರ್ವಿಸಸ್ ಅನ್ನ ಪಡ್ಕೊಳ್ತಾರೆ ಈ ಒಪ್ಪಂದ ಆಗಿರೋ ನಂತರ ಇನ್ನು ಮುಂದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಏರ್ಟೆಲ್ ಸುದ್ದಿಯಲ್ಲಿತ್ತು, ಬಟ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ, ನೆಗೆಟಿವ್ ಅಲ್ಲೇ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಭಾರತ್ ಫೋರ್ಜ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲೇ ನೋಡಬಹುದು, ARM joins with A M D to foray into Indian market. A M D ಜೊತೆ ಒಪ್ಪಂದವನ್ನು ಮಾಡ್ಕೊಂಡಿದೆ ಸರ್ವರ್ಸ್ ಗೆ ಸಂಬಂಧಪಟ್ಟಂತೆ, especially make in India servers.
ಮ್ಯಾನುಫ್ಯಾಕ್ಚರ್ ಮಾಡುವಂತ ಒಪ್ಪಂದ ಇದು. ಭಾರತ್ ಫೋರ್ಜ್ ನ ಎಲೆಕ್ಟ್ರಾನಿಕ್ ಆರ್ಮ್ ಏನಿದೆ, ಅದರ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಭಾರತ್ ಫೋರ್ಜ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ನಂತರ N B C C share ಕೂಡ ಸುದ್ದಿಯಲ್ಲಿತ್ತು. ಯಾಕೆ ಅಂತ ನೀವು ಇಲ್ಲಿ ನೋಡಬಹುದು, ಇನ್ನೂರ ಅರವತ್ನಾಲ್ಕು ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ, construction order. But still stock ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ ಈ ಒಳ್ಳೆ ಆರ್ಡರ್ ನ ನಂತರ ಕೂಡ. ನೋಡಬಹುದು, ಎನ್ ಐ ಟಿ ಕುರುಕ್ಷೇತ್ರದಿಂದ ಇನ್ನೂರ ಅರವತ್ನಾಲ್ಕು ಕೋಟಿ ಆರ್ಡರ್ ಎನ್ ಬಿ ಸಿ ಸಿಗೆ ಸಿಕ್ಕಿದೆ. ನಂತರ ಅದಾನಿ ಗ್ರೂಪ್ ಕೂಡ ಸುದ್ದಿಯಲ್ಲಿತ್ತು, ಸಾರಿ, ಅದಾನಿ ಪವರ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, Adani Power receives L O I to acquire Vidarbha Industries Power. Vidarbha Industries Power ಅನ್ನ ಅಕ್ವೈರ್ ಮಾಡ್ಕೊಳ್ಳುವಂತ ನಿರ್ಧಾರಕ್ಕೆ ಲೆಟರ್ ಆಫ್ ಇಂಟೆಂಟ್ ಸಿಕ್ಕಿದೆ. ಈ ಒಂದು ನ್ಯೂಸ್ ನ ಕಾರಣಕ್ಕಾಗಿ ಅದಾನಿ ಪವರ್ ಕೂಡ ಸುದ್ದಿಯಲ್ಲಿತ್ತು ಇವತ್ತು. ನಂತರ ಈಸಿ ಟ್ರಿಪ್ ಪ್ಲಾನರ್ಸ್ ಕೂಡ ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಯ ಎರಡು ಸಬ್ಸಿಡಿಯರೀಸ್ ಯೋಲೋ ಬಸ್ ಹಾಗೂ ಈಸಿ ಗ್ರೀನ್ ಮೊಬಿಲಿಟಿ ಮಧ್ಯಪ್ರದೇಶದಿಂದ ಇಂಟರ್ಸಿಟಿ ಎಲೆಕ್ಟ್ರಿಕ್ ಬಸ್ ಟೆಂಡರ್ ಅನ್ನ ಪಡ್ಕೊಂಡಿದೆ. ಈ ಕಾರಣದಿಂದ is my trip company ಕೂಡ ಸುದ್ದಿಲಿತ್ತು. ಬಟ್ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಬರಲಿಲ್ಲ, ನಾರ್ಮಲ್ ಆಗಿ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ N T P C green ಅಲ್ಲಿ ಇವತ್ತು ನೈನ್ ಪರ್ಸೆಂಟ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಈ ಸ್ಟಾಕ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ನೀವು ಇಲ್ಲಿ ನೋಡಬಹುದು, ಕಂಪನಿಯ ಲಾಕ್ ಇನ್ ಪೀರಿಯಡ್ ಏನಿತ್ತು, three month lock in period ನಿನ್ನೆಗೆ ಎಂಡ್ ಆಗಿದೆ. ಇವತ್ತು ಓಪನ್ ಆಗಿರುತ್ತೆ. ಹಾಗಾಗಿ ಭರ್ಜರಿ ಸೆಲ್ ಆಫ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಜನ ಎಕ್ಸಿಟ್ ಕೂಡ ಆಗಿರುವಂತ ಚಾನ್ಸಸ್ ಇವತ್ತು ಜಾಸ್ತಿ ಇದೆ. ನಿಮಗೆ ಗೊತ್ತಿರಬಹುದು, ಪ್ರೀ I P O investors ಗೆ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಕೆಲವು ತರ್ಟಿ ಡೇಸ್ ಇರುತ್ತೆ, ಕೆಲವು ತ್ರೀ ಮಂತ್ಸ್ ಇರುತ್ತೆ, ಕೆಲವು ಒನ್ ಇಯರ್ ಕೂಡ ಇರುತ್ತೆ. Three month lock in period ಮುಗಿದಿದೆ. ಹಾಗಾಗಿ ಸ್ವಲ್ಪ ಮಟ್ಟಿಗೆ ವಾಲ್ಯೂಮ್ಸ್ ಕೂಡ ಇವತ್ತು ರೈಸ್ ಆಗಿರುತ್ತೆ. ಹಾಗಾಗಿ ಡೌನ್ ಪರ್ಫಾರ್ಮೆನ್ಸ್ ಕೂಡ ಇವತ್ತು N T P C green ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಫೈಸರ್ ಈ ಸ್ಟಾಕ್ ಇವತ್ತು ಅರೌಂಡ್ ನೈನ್ ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಾರಣ ನೋಡಬಹುದು, after marketing and supply agreement with Mylan Pharmaceuticals. Mylan Pharmaceuticals ಜೊತೆ ಮಾರ್ಕೆಟಿಂಗ್ ಹಾಗೂ ಸಪ್ಲೈ ಅಗ್ರಿಮೆಂಟ್ ಅನ್ನ ಮಾಡ್ಕೊಂಡಿದೆ ಫೈಸರ್. ಈ ಒಂದು ನ್ಯೂಸ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಇವತ್ತು ಕ್ರಿಯೇಟ್ ಮಾಡಿದೆ ಫೈಸರ್ ಅಲ್ಲಿ. ಇನ್ನು next quality power I P O ಇವತ್ತು ಲಿಸ್ಟಿಂಗ್ ಇತ್ತು. ಫೈನಲಿ ಕಂಪನಿ ಲಿಸ್ಟ್ ಆಯ್ತು. ನೋಡಬಹುದು, ನೈನ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಆಫ್ಟರ್ ಲಿಸ್ಟಿಂಗ್. ಇನ್ವೆಸ್ಟರ್ಸ್ಗೆ ಖಂಡಿತ ಮೊದಲನೇ ದಿನ ಭರ್ಜರಿ ಲಾಸ್ ಅನ್ನೇ ಮಾಡಿದೆ. ಒಂಬತ್ತು ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಕ್ವಾಲಿಟಿ ಪವರ್. ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದೆ I P O ಇನ್ವೆಸ್ಟರ್ಸ್ಗೆ ಅಂತ ಹೇಳ್ಬೋದು quality power I P O. ನಂತರ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಸುದ್ದಿ ನೋಡಬಹುದು. Citi upgrades India to overweight, sees Nifty hitting twenty six thousand by December. ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಅಷ್ಟರಲ್ಲಿ twenty six thousand Nifty touch ಮಾಡಬಹುದು ಅನ್ನೋಂತ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ, ಟಾರ್ಗೆಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಇಂಡಿಯಾದ ಬಗ್ಗೆ ಓವರ್ ವೇಟ್ ಅನ್ನು ಕೂಡ ಸಿಟಿ ಕೊಟ್ಟಿದ್ದಾರೆ. ನೋಡಬಹುದು, Citi has upgraded India to overweight from neutral in its latest research report. Latest research report ಅಲ್ಲಿ ಓವರ್ ವೇಟ್ ಮಾಡಿದ್ದಾರೆ ಫ್ರಮ್ ನ್ಯೂಟ್ರಲ್ ಇಂದ. ಸೊ ನ್ಯೂಟ್ರಲ್ ಸ್ಟಾನ್ಸ್ ಅನ್ನ ಓವರ್ ವೇಟ್ ಗೆ ಬದಲು ಮಾಡಿದ್ದಾರೆ. ಯಾಕೆ ಅಂತ ನೋಡೋದಾದ್ರೆ, ಸೈಟಿಂಗ್ ಅಟ್ರಾಕ್ಟಿವ್ ವ್ಯಾಲ್ಯೂಯೇಷನ್ಸ್. ಇತ್ತೀಚಿನ ಕರೆಕ್ಷನ್ ಏನಿದೆ, ಒಳ್ಳೆ ವ್ಯಾಲ್ಯೂಯೇಷನ್ಸ್ಗೆ ತಂದಿದೆ ಮಾರ್ಕೆಟ್ ನ ಅನ್ನೋದು ಅವರ ಪಾಯಿಂಟ್. ಹಾಗೆ improving consumption trends amid tax cuts. ಇತ್ತೀಚೆಗೆ ಬಜೆಟ್ ಅಲ್ಲಿ ಸರ್ಕಾರ ಟ್ಯಾಕ್ಸ್ ಕಟ್ ಅನ್ನು ಕೂಡ ಮಾಡಿದೆ. ಅಂದ್ರೆ ಅಪ್ ಟು ಟ್ವೆಲ್ ಲ್ಯಾಕ್ ವರೆಗೂ ಝೀರೋ ಟ್ಯಾಕ್ಸ್ ಮಾಡಿ, ಅದು ಕನ್ಸಂಪ್ಷನ್ ಅನ್ನ ಇಂಪ್ರೂವ್ ಮಾಡುವಂತ ಎಕ್ಸ್ಪೆಕ್ಟೇಷನ್ಸ್. ಜೊತೆಗೆ potential fifty basis points rate cut, ಅಂದ್ರೆ ಮುಂದಿನ ದಿನಗಳಲ್ಲಿ ಆರ್ ಬಿ ಐ ಕೂಡ ರೇಟ್ ಕಟ್ ಅನ್ನ ಮಾಡುವಂತ ಚಾನ್ಸಸ್ ಜಾಸ್ತಿ ಇದೆ. ಮೊನ್ನೆ ತಾನೇ ನಾನು R B I M P C minutes ಅನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ. ಅಲ್ಲೂ ಕೂಡ ನೆಕ್ಸ್ಟ್ ಏಪ್ರಿಲ್ ಮೀಟಿಂಗ್ ಅಲ್ಲೂ ಕೂಡ twenty five basis points cut ಆಗ್ಬೋದು ಅಂತ ಇದೆ. ನಂತರದ ಮೀಟಿಂಗ್ ಅಲ್ಲೂ ಕೂಡ twenty five basis points rate cut ಆಗ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಹಾಗಾಗಿ ಆ ಎಲ್ಲ ಪಾಯಿಂಟ್ಸ್ ಅನ್ನ ಇವರು ಮುಂದಿಟ್ಕೊಂಡು ಗ್ರೋತ್ ಫೋಕಸ್ ಆಗ್ತಾ ಇದೆ ಸೆಂಟ್ರಲ್ ಬ್ಯಾಂಕ್ ಅನ್ನೋದನ್ನ ಮುಂದಿಟ್ಕೊಂಡು ಈ ರೀತಿಯ ಓವರ್ ವೇಟ್ ಟಾರ್ಗೆಟ್ ಅನ್ನು ಕೂಡ ಕೊಡ್ತಾ ಇದ್ದಾರೆ. ಖಂಡಿತ ಇವತ್ತಲ್ಲ ನಾಳೆ ಮಾರ್ಕೆಟ್ ರಿಕವರ್ ಆಗ್ಲೇಬೇಕು, ರಿಕವರ್ ಆಗದೆ ಇರೋ ಚಾನ್ಸೇ ಇಲ್ಲ. ಡೌನ್ ಫಾಲ್ ಏನಿದ್ರು ಶಾರ್ಟ್ ಟರ್ಮ್ ಅಷ್ಟೇ. ನೋಡೋಣ ಎಷ್ಟು ಮಟ್ಟಿಗೆ ಇದೆಲ್ಲಾನು ಕೂಡ ಸಾಧ್ಯ ಆಗುತ್ತೆ ಅಂತ. ಇವೆಲ್ಲವೂ ಕೂಡ ಮರುಭೂಮಿಯಲ್ಲಿ ಓಯಸಿಸ್ ಸಿಕ್ಕಾಗೆ, ಎಸ್ಪೆಷಲಿ ಡೌನ್ ಟರ್ನ್ ಅಲ್ಲಿರುವಂತಹ ಮಾರ್ಕೆಟ್ ಕಂಡೀಷನ್ ಅಲ್ಲಿ ಈ ರೀತಿಯ ರಿಪೋರ್ಟ್ಗಳು ಸ್ವಲ್ಪ ಕಾನ್ಫಿಡೆನ್ಸ್ ಅನ್ನ ತುಂಬುತ್ತವೆ ಇನ್ವೆಸ್ಟರ್ಸ್ ಅಲ್ಲಿ. ಹಾಗೆ ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ ಅಂತೂ ಗೊತ್ತಿದೆ ಮಾರ್ಕೆಟ್ ಇವತ್ತಲ್ಲ ನಾಳೆ ರಿಕವರ್ ಆಗುತ್ತೆ ಅಂತ. ಆದ್ರೆ ಎಸ್ಪೆಷಲಿ ಇತ್ತೀಚೆಗೆ ಮಾರ್ಕೆಟ್ಗೆ ಎಂಟರ್ ಆಗಿರೋರಿಗೆ, ಅದರಲ್ಲೂ ಲಾಸ್ಟ್ ಒನ್ ಇಯರ್ ಇಂದ ಈಚೆ ಮಾರ್ಕೆಟ್ಗೆ ಎಂಟರ್ ಆಗಿ ಇನ್ವೆಸ್ಟ್ ಮಾಡ್ತಿರೋರಿಗೆ ಖಂಡಿತ ಬಿಗ್ ಚಾಲೆಂಜಿಂಗ್ ಟೈಮ್ ಅಂತಾನೆ ಹೇಳ್ಬೋದು. ಸ್ವಲ್ಪ ತಾಳ್ಮೆ ಇರಲಿ, ಎಲ್ಲನೂ ಕೂಡ ಸರಿ ಆಗುತ್ತೆ. ನಂತರ ನೋಡ್ಬೋದು. ನನಗೆ ತಾನೇ ಹೇಳಿದ್ನಲ್ಲ ಸಿಟಿ ಗ್ರೂಪ್ ಕವರ್ ಮಾಡಿರೋ ನ್ಯೂಸ್ ಬಗ್ಗೆ. Economist predict repo rate at five point seven five percent by mid twenty twenty five amid concerns over growth. So growth slow down ಆಗ್ಬೋದು ಅನ್ನೋ ಕಾರಣಕ್ಕೆ ಆರ್ ಬಿ ಐ ಕೂಡ ಹಾಗೂ ಸರ್ಕಾರ ಕೂಡ ಗ್ರೋತ್ ಕಡೆ ಹೆಚ್ಚಿನ ಗಮನವನ್ನು ಕೊಡ್ತಿರೋದ್ರಿಂದ ರೇಟ್ ಕಟ್ ಮಾಡ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. Five point seven five percent ಅಂದ್ರೆ ಈಗ ತಾನೇ ನಾವು ನೋಡಿದ್ವಲ್ಲ Citi fifty basis points cut ಆಗ್ಬೋದು ಅನ್ನೋಂಥ ಎಕ್ಸ್ಪೆಕ್ಟೇಷನ್ ಇದೆ. ಈಗ ಇರೋದು six point two five percent. Six point two five ಅಂದ್ರೆ ಏಪ್ರಿಲ್ ಅಲ್ಲಿ ಟ್ವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್, ಅದರ ನಂತರದ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ twenty five basis points cut ಆದ್ರೆ ಫೈವ್ ಪಾಯಿಂಟ್ ಸೆವೆನ್ ಫೈವ್ ಪರ್ಸೆಂಟ್ಗೆ ಬರುತ್ತೆ ಮಿಡ್ ಟ್ವೆಂಟಿ ಟ್ವೆಂಟಿ ಫೈವ್ ಅಂತಾರೆ, ಅಂದ್ರೆ ಜೂನ್ ಒಳಗಡೆ. ಹಲವು ಎಕನಾಮಿಸ್ಟ್ಸ್ ಕೂಡ ಇದನ್ನ ಪ್ರಿಡಿಕ್ಷನ್ ಮಾಡ್ತಿದ್ದಾರೆ ಆಸ್ ಆಫ್ now. ಇದೆಲ್ಲವೂ ಕೂಡ ಪಾಸಿಟಿವ್ ಆಗುತ್ತೆ ಹೋಗ್ತಾ ಹೋಗ್ತಾ. ಜೊತೆಗೆ ಈಗಾಗಲೇ ಮಾರ್ಕೆಟ್ ಚೆನ್ನಾಗಿ ಕರೆಕ್ಷನ್ ಕೂಡ ಆಗಿರೋದ್ರಿಂದ ವ್ಯಾಲ್ಯೂ ಬೈ ಕಡೆ ಕಾನ್ಸಂಟ್ರೇಟ್ ಮಾಡಬಹುದು. ನಾನು ಈಗಾಗಲೇ ನಿಮ್ಗೆ ಹಿಂಟ್ ಅನ್ನ ಕೊಟ್ಟಿದ್ದೀನಿ. ಎಸ್ಪೆಷಲಿ ನೀವು ಲಾರ್ಜ್ ಕ್ಯಾಪ್ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಿ, ಹಾಗೂ ಎಲ್ಲಿ ಗ್ರೋತ್ ಪ್ರೊಜೆಕ್ಷನ್ ಜಾಸ್ತಿ ಇದೆಯೋ ಆ ಕಡೆ ಕಾನ್ಸಂಟ್ರೇಟ್ ಮಾಡಿ, ಚಾಲೆಂಜಿಂಗ್ ಇರೋವನ್ನ ಇನ್ನೂ ಒಂದಷ್ಟು ದಿನ ವೆಯ್ಟ್ ಮಾಡಿ ಅನ್ನೋಂಥ ಹಿಂಟ್ಸ್ ಅನ್ನ ಕೊಟ್ಟಿದ್ದೀನಿ ಈಗಾಗಲೇ. ಆ ನಿಟ್ಟಿನಲ್ಲಿ ಸ್ಟಡಿ ಮಾಡಿ. Nifty fifty, Nifty next fifty, Sensex thirty, ಈ ರೀತಿಯ ಇಂಡೆಕ್ಸ್ ಅಲ್ಲಿ ಇರುವಂತಹ ಶೇರುಗಳನ್ನ ಟಾರ್ಗೆಟ್ ಮಾಡಿ. ಸ್ವಲ್ಪ ದಿನ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಅನ್ನ ಅವಾಯ್ಡ್ ಮಾಡಿ. ಆಸ್ ಆಫ್ now trend ಅಲ್ಲಿ ನೆಗೆಟಿವ್ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ದಿನ ಅವಾಯ್ಡ್ ಮಾಡಿ. ಆನಂತರ ಬಹುಶಃ ನಮ್ಗೆ ಎರಡು ಮೂರು ತಿಂಗಳು ಅಥವಾ ಆರು ತಿಂಗಳು ಆದ್ಮೇಲೆ ಅಲ್ಲೂ ಕೂಡ ಒಳ್ಳೆ ವ್ಯಾಲ್ಯೂ ಬೈ ಅವಕಾಶ ಸಿಗ್ಬೋದು. ಆಗ ಬೇಕಿದ್ರೆ ಆ ಕಡೆ ಕಾನ್ಸಂಟ್ರೇಟ್ ಮಾಡ್ಬೋದು. ಸರಿ ಗೆಳೆಯರೆ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.